ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಆರಾಧನೆಯ ದಿನ ಬಂದೇ ಬಿಡ್ತು. ಸಂಭ್ರಮದಿಂದ ಆಚರಣೆ ಮಾಡುವಂಥ 3 ದಿನ ಪ್ರತಿಯೊಬ್ಬರ ಮನೆಯಲ್ಲಿ ಹಬ್ಬದ ವಾತಾವರಣದ ದಿನ. ಆ ಒಂದು ದಿನದಲ್ಲಿ ತುಂಬ ಜನ ಏನೇನು ಅನುಷ್ಠಾನಗಳನ್ನು ಮಾಡಬೇಕು ಅನ್ನೋದನ್ನು ಸಹಿತ ಹೇಳಿದ್ದಾರೆ. ಹಾಗಾಗಿ ಈ ಅನುಷ್ಠಾನಕ್ಕಿಂತಲೂ ಒಂದು ರೆಮಿಡಿಯನ್ನು ನಾನು ತಂದಿದ್ದೀನಿ. 3 ದಿನ ಮಾಡುವಂಥದ್ದು ಸುಲಭವಾದಂಥ ಒಂದು ರೆಮಿಡಿಯನ್ನು ತಂದಿದ್ದೀನಿ. ರಾಯರ ಆ 3 ದಿನದ ಆರಾಧನೆಯಲ್ಲಿ ನಾವು ಏನು ಮಾಡೋಕ್ಕೆ ಸಾಧ್ಯ ಅದನ್ನು ನಾವು ಮಾಡಬೇಕು. ಹಾಗಾಗಿ ಅದನ್ನು ನಿಮ್ಮ ಮುಂದೆ ಸಹಿತ ನಾನಿವತ್ತು ತಂದಿದ್ದೇನೆ. ತುಂಬ ಫಲಕಾರಿ ಆಗುತ್ತೆ. ಯಾಕಂದರೆ ರಾಯರಲ್ಲಿ ಹೇಗೆ ವಿಜ್ಞಾಪನೆಯನ್ನು ಮಾಡ್ತೀವಿ ನಾವು, ಪ್ರಾರ್ಥನೆಯನ್ನು ಮಾಡ್ತೀವಿ, ಫಲ ಸಿಗುತ್ತೆ. ಲೇಟ್ ಆಗ್ಬೋದು ಒಂದೊಂದು ಸಲ, ಏನೂ ಮಾಡೋಕ್ಕಾಗಲ್ಲ, ಅದೇನೋ ಒಂದು ಕಾರಣ ಇರುತ್ತೆ. ರಾಯರು ಬೇಗ ಬೇಗ ಆಗುತ್ತೆ ಅಂತ ಅಂದ್ಕೊಂಡಿವಿ, ಸ್ವಲ್ಪ ಲೇಟ್ ಆಗುತ್ತೆ. ಲೇಟ್ ಆಗಬಹುದೇನೋ ಅಂದ್ಕೊತೀವಿ, ಅದು ಬೇಗ ಆಗುತ್ತೆ. ಹಾಗಾಗುವ ಸಾಧ್ಯತೆಗಳು ತುಂಬ ಇದೆ. ನಾನು ತಂದಿರುವಂಥದ್ದು, ನಾನು ಆ ದಿವಸ ಯಾವ ಕಾರ್ಯಕ್ರಮ ಮಾಡಬೇಕು, ರಾಯರಿಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಪ್ರಥಮ ದಿನ ಗಂಧ ಹಚ್ಚುವಂಥದ್ದನ್ನು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೀನಿ. ಎರಡನೇ ದಿನ ರಾಯರನ್ನು ಶೃಂಗಾರ ಮಾಡಿ, 2 ಮತ್ತು 3ನೇ ದಿನ ಶೃಂಗಾರವನ್ನು ಮಾಡುವಂಥದ್ದು. ಆಡಂಬರವಿಲ್ಲದ ಪೂಜೆಯನ್ನು ಮಾಡಲಿಕ್ಕೆ ಇಷ್ಟಪಡೋದು ನಾನು ಯಾವಾಗಲೂ. ಹಾಗಾಗಿ ನನಗೆ ಎಷ್ಟು ಇಷ್ಟ ಆಗುತ್ತೆ ಆ ರೀತಿಯಲ್ಲಿ ರಾಯರ ಸೇವೆಯನ್ನು ನಾನು ಮಾಡ್ತೀನಿ. ಎಲ್ಲರೂ ಅಷ್ಟೇ, ಆರಾಧನೆ ಬಂತು ಅಂದ ತಕ್ಷಣ ಅಯ್ಯೋ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಖಂಡಿತ ಅಂದ್ಕೋಬೇಡಿ. ನಿಮಗೆ ಎಷ್ಟು ತೃಪ್ತಿ ಇದೆ ಆ ರೀತಿಯಲ್ಲಿ ನೀವು ಪೂಜೆಯನ್ನು ಮಾಡಿ ರಾಯರಿಗೆ. ಹಾಗಾದರೆ ಆ ದಿವಸ ಮಾಡುವಂಥ ಕೆಲಸ ಏನು? ಆ ದಿವಸ ಮಾಡುವಂಥ ಕೆಲಸ ನೀವು ಮುಂಚಿತವಾಗಿ ತಂದಿಟ್ಕೊಳ್ಳುವಂಥದ್ದು ಏನು ಅಂದರೆ, 3 ವೈಟ್ ಅಂದರೆ ಬಿಳಿಯ ಹಾಳೆ, 3 ಬಿಳಿಯ ಹಾಳೆಯನ್ನು ತಂದ್ಕೊಳ್ಳಿ. ಆಮೇಲೆ ಪೆನ್ನು, ಹೊಸದಾದಂಥ ಒಂದು ಪೆನ್ನನ್ನು ತಂದ್ಕೊಳ್ಳಿ. ಇಷ್ಟನ್ನು ಮಾಡಿ ನೀವು 10ನೇ ತಾರೀಕು, 11ನೇ ತಾರೀಕು, 12ನೇ ತಾರೀಕು 3 ದಿನ ರಾಯರ ಆರಾಧನೆ ಇರೋ ಕಾರಣ ಸಾಧ್ಯ ಆದರೆ ನೀವು ರಾಯರ ಮಠದಲ್ಲೇ ಹೋಗಿ ಬರೀರಿ, ಸಾಧ್ಯ ಆಗತ್ತಾ ನಿಮಗೆ? ಇಲ್ಲ, ಬೆಳಿಗ್ಗೆನೆ ನೀವು ಎಷ್ಟೊತ್ತಿಗೆ ಪೂಜೆಯನ್ನು ಮಾಡ್ತೀರಿ ಅಷ್ಟೊತ್ತಿಗೆ ಅದು ಸಂಕಲ್ಪವನ್ನು ಮಾಡಿಕೊಂಡು ಬರೀರಿ. ಹೇಗೆ ಬರೀಬೇಕು, ಏನು ಬರೀಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಈಗ ತಂದಿರುವಂಥ ಬಿಳಿ ಹಾಳೆಗೆ 3 ಅಂದರೆ 3 ತಂದ್ಕೋಬೇಡಿ, ಒಂದೆರಡು ಜಾಸ್ತಿ ತಂದ್ಕೊಳ್ಳಿ. ಯಾಕಂದರೆ ಎಲ್ಲಾದರೂ ಅಚಾನಕ್ಕಾಗಿ ಅದು ಹರಿದುಗಿರಿದು ಹೋಗ್ಬಿಟ್ರೆ ನಿಮಗೆ ಇನ್ನೂ ಬೇಕಾಗುತ್ತೆ. ಒಂದು 4-5 ತಂದಿಟ್ಕೊಳ್ಳಿ. ಆ 4-5 ತಂದಿಟ್ಕೊಂಡ್ಮೇಲೆ ಚಂದ ಮಾಡಿ ಅದಕ್ಕೆ ಅರಿಶಿನದಿಂದ ಅರಿಶಿನವನ್ನು ಹಚ್ಚಿ, ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಅರಿಶಿನವನ್ನು ಹಚ್ಚಿ, ಅರಿಶಿನವನ್ನು ಹಚ್ಚಿದ ಮೇಲೆ ಅದು ಸ್ವಲ್ಪ ಒಣಗಕ್ಕೆ ಬಿಡಿ. ಅದನ್ನು ಮುಂಚಿತವಾಗಿ ಮಾಡಿಟ್ಕೊಳ್ಳಿ. ಅದನ್ನು 10ನೇ ತಾರೀಕು 8 ಅಥವಾ 9ರಲ್ಲೇ ಮಾಡಿಟ್ಕೊಳ್ಳಿ. ಅದನ್ನು ಮಾಡಿಟ್ಕೊಂಡು ಚೆನ್ನಾಗಿ ಫ್ಯಾನ್ ಗಾಳಿಯಲ್ಲಾದರೂ ಅದನ್ನ ಒಣಗಿಸಿ, ಭಾಳ ಹೊತ್ತು ಬೇಕಾಗಲ್ಲ.
ಹಾಗಂತೇಳಿ ತುಂಬ ದಪ್ಪ ಮಾಡಿ ಹಚ್ಚಕ್ಕೆ ಹೋಗಬೇಡಿ, ಅಂತೂ ಹಳದಿ ಕಲರನ್ನು ಮಾಡಿ, ಆ ಪೇಪರನ್ನು ಹಳದಿ ಕಲರನ್ನಾಗಿ ಮಾಡಿ. ಒಂದೇ ಬದಿ ಪೇಜ್ ಹಳದಿ ಕಲರ್ ಮಾಡ್ರೆ ಸಾಕು, ನೀವು ಎರಡೂ ಕಡೆ ಹಳದಿ ಮಾಡಬೇಕಂತೇನಿಲ್ಲ. ಅದನ್ನು 3 ರೆಡಿ ಮಾಡಿ ಇಟ್ಕೊಳ್ತೀರಿ. ಒಂದು ಬುಕ್ಕನ್ನು, ಒಂದು ಪೆನ್ನನ್ನು ತಂದಿಟ್ಕೊಳ್ಳಿ. ಪೆನ್ನು ತಂದಿಟ್ಕೊಂಡು 10ನೇ ತಾರೀಕಿನ ದಿನ ನೀವು ಪೂಜೆಯನ್ನು ಮಾಡುವಂಥ ಸಂದರ್ಭ ಅಥವಾ ಪೂಜೆ ಆದಮೇಲೆ ಮಾಡಿ. ಪೂಜೆ ಆದಮೇಲೆ ರಾಯರಲ್ಲಿ ಒಂದು ಸಂಕಲ್ಪವನ್ನು ಮಾಡಿ, ರಾಯರಲ್ಲಿ ಸಂಕಲ್ಪವನ್ನು ಮಾಡಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಮನೆ ದೇವರನ್ನು ಮೊದಲು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿದ ಮೇಲೆ ರಾಯರಲ್ಲಿ ಆ ಒಂದು ನಿಮಗೆ ಯಾವ ಇಷ್ಟಾರ್ಥ ಈಡೇರಬೇಕು, ಏನು ಆಗಬೇಕು ನಿಮ್ಗನ್ನೋದ 3 ಮಾತ್ರ ಆಯ್ಕೆ ಮಾಡ್ಕೊಳ್ಳಿ. 10ನೇ ತಾರೀಕಿಗೆ ಒಂದಾದರೆ 11ನೇ ತಾರೀಕಿಗೆ ಒಂದು, 12ನೇ ತಾರೀಕಿಗೆ ಒಂದು. ಅದು 3 ಬೇಡ, ನನ್ನ ಒಂದೇ ಸಮಸ್ಯೆ ಇದೆ, ನನಗಿದೊಂದು ಸಮಸ್ಯೆನ ನನ್ನ ರಾಯರು ನನಗೆ ತೀರಿಸ್ಕೊಟ್ರೆ ಸಾಕು ಅನ್ನೋರು ಒಂದೇ ಸಮಸ್ಯೆಯನ್ನು 3 ದಿನ ಬರೀರಿ. ಹಾಗಾದರೆ 3 ದಿನ ಹೇಗೆ ಬರಿಬೇಕು? ಬಿಳಿಯ ಹಾಳೆ ಮೇಲೆ ಪ್ರಥಮವಾಗಿ ನೀವು ನಿಮ್ಮ ಮನೆ ದೇವರ ಹೆಸರನ್ನು ಸಣ್ಣದಾಗಿ ಬರೀರಿ. ನಿಮ್ಮ ಮನೆ ದೇವರ ಹೆಸರನ್ನು ಬರ್ಕೊಳ್ಳಿ. ಕೆಳಗಡೆ ರಾಘವೇಂದ್ರ ಸ್ವಾಮಿಯವರ ಹೆಸರನ್ನು ಬರೀರಿ. ಆಮೇಲೆ 1ರಿಂದ 55ರ ತನಕ ಅಂಕೆಯನ್ನು ಹಾಕ್ಕೊಳ್ಳಿ. ಆಮೇಲೆ ಲೆಕ್ಕ ಮಾಡೋದು ಬೇಡ, ಆಮೇಲೆ ಲೆಕ್ಕ ಮಾಡೋದು ಬೇಡ. ನೀವು ಒಂದಾಯ್ತಾ, ಎರಡಾಯ್ತಾ, ಮೂರಾಯ್ತಾ, ನಾಲ್ಕಾಯ್ತಾ ಅಂತ ನಿಮ್ಮ ಇಷ್ಟಾರ್ಥಗಳನ್ನು. ಇನ್ನೊಂದು ವಿಷಯನ ಬಿಟ್ಟೆ ನಾನು, ಹಳದಿ ದಾರವನ್ನು ತಂದ್ಕೊಳ್ಳಿ. ಅದು ಯಾವ ರೀತಿ ದಾರ ಆದರೂ ತೊಂದರೆ ಇಲ್ಲ, ಈ ಬಟ್ಟೆ ಹೊಲಿಯುವಂಥ ದಾರ ಆದರೂ ತೊಂದರೆ ಇಲ್ಲ, ದಪ್ಪ ದಾರ ಆದರೂ ತೊಂದರೆ ಇಲ್ಲ. ಹಳದಿ ದಾರವನ್ನು ತಂದಿಟ್ಕೊಳ್ಳಿ. ಆ ಹಳದಿ ದಾರವನ್ನು ನೀವು ತಂದಿಟ್ಕೊಂಡ್ಮೇಲೆ ಅದು ಬರೆಯುವುದು ನಿಮ್ಮ ಇಷ್ಟಾರ್ಥ ಏನಿದೆ ದಿನಕ್ಕೆ 55 ಸಲ ಬರೆಯಿರಿ. ಇದು ಖಂಡಿತ ಫಲ ಕೊಡುತ್ತೆ. ನಿಮ್ಮ ಮೂರು ಇದನ್ನು ಇದು ಮಾಡಿದ್ದೀರಿ, ಅದು 3 ಒಂದೇ ಸಲ ಆಗುತ್ತೆ ಅನ್ನೋ ಲೆಕ್ಕ ಏನೋ ಇಟ್ಕೋಬೇಡಿ. ಆದರೂ ಒಂದಾದರೂ ಬೇಗ ಆಗುತ್ತೆ, ಇದು ಮಾತ್ರ ಖಂಡಿತ. ಹಾಗಾಗಿ ಆವತ್ತು ಒಂದೇ ಶಬ್ದ, ಒಂದು 25 ಬರಿಬೇಡಿ. ಒಂದು ಸಲ ನನಗೆ ಇಂಥ ಇಷ್ಟಾರ್ಥ, ಈಗ 3 ಇಷ್ಟಾರ್ಥದಲ್ಲಿ ಒಂದು ಇಷ್ಟಾರ್ಥ ಒಂದನ್ನೇ 55 ಸಲ ನೀವು ಬರಿಬೇಕು. 55 ಸಲ ಬರೀರಿ. ಅದನ್ನು ರಾಯರಿಗೆ ಅರ್ಪಣೆ ಮಾಡಿ. ಕೊನೆಗೆ ರಾಯರಿಗೆ ಅರ್ಪಣೆ ಮಾಡಿ ಕೃಷ್ಣಾರ್ಪಣಮಸ್ತಂತ ಕೆಳಗಡೆ ಬರೀರಿ. ಕೆಳಗಡೆ ಬರೆದು ಅದನ್ನು ರಾಯರಿಗೆ ಒಂದು ಸಲ ತೋರಿಸಿ ಆಮೇಲೆ ಅದನ್ನು ಸುರುಳಿ ಮಾಡಿ. ಅದನ್ನು ಸುರುಳಿ ಮಾಡಿ ಹಳದಿ ಕಲ್ಲರು ಏನು ದಾರ ಇದೆ ಅದರಲ್ಲಿ ಸುತ್ತಿ ಆಯಿತು. ಅವತ್ತು ಅಲ್ಲೇ ಇಡಿ ಅದನ್ನು. ಹಿಡ್ಕೊಂಡು ಪ್ರಾರ್ಥನೆ ಮಾಡಿ ರಾಯರ ಹತ್ರ, ರಾಯರೇ ನಾನು ಇದೊಂದು ನಿಮ್ಮ ಹತ್ರ ಇಡ್ತಾ ಇದ್ದೀನಿ, ಈ ಬೇಡಿಕೆಯನ್ನು ಇಡ್ತಾ ಇದ್ದೀನಿ ತಂದೆ, ಈ ಬೇಡಿಕೆಯನ್ನು ಈಡೇರಿಸ್ಕೊಡಿ ಅಂತ ಹೇಳಿ ಹಳದಿ ದಾರವನ್ನು ಸುತ್ತಿ ಅದಲ್ಲೇ ಇಡಿ, ಅಲ್ಲೇ ಇಡಿ. ಮತ್ತು ನಾಳೆ ನೀವು ಮತ್ತೆ ಪುನಃ ಅದನ್ನು ಶೃಂಗಾರವನ್ನೆಲ್ಲ ತೆಗಿಬೇಕು. ಸ್ವಲ್ಪ ಎತ್ತಿಡಿ, ಏನು ತೊಂದರೆ ಇಲ್ಲ, ಎತ್ತಿಡಬಾರ್ದಂತ ಏನು ತೊಂದರೆ ಇಲ್ಲ. ಮತ್ತೆ ಎರಡನೇ ದಿನ ಇನ್ನೊಂದು ಹಾಳೆಯನ್ನು ತಗೊಳ್ಳಿ, ನಿಮ್ಮ ಇನ್ನೊಂದು ಸಂಕಲ್ಪವನ್ನು ನಿಮ್ಮ ಇನ್ನೊಂದು ಇಷ್ಟಾರ್ಥಗಳನ್ನು ಬರೀರಿ. ಹಾಗೆ 3 ದಿನನೂ ಇನ್ನೊಂದು ಇಷ್ಟಾರ್ಥವನ್ನು ಬರೀರಿ. ಮೇಲ್ಗಡೆ ನಿಮ್ಮ ಕುಲದೇವರು, ಕೆಳಗಡೆ ರಾಘವೇಂದ್ರ ಸ್ವಾಮಿಯವರ ಹೆಸರು. ಆಮೇಲೆ ಇಷ್ಟಾರ್ಥ ಏನು, ಒಂದೇ ಇಷ್ಟಾರ್ಥವನ್ನು 55 ಸಲ ಬರೆಯುವಂಥದ್ದು. 1ರಿಂದ 55 ಅಂಕಿಯನ್ನು ಹಾಕ್ಕೊಳ್ಳಿ. 1ರಿಂದ 55 ಅಂಕಿಯನ್ನು ಹಾಕ್ಕೊಂಡ ಮೇಲೆ ಅದು ಅಷ್ಟನ್ನು ಅದೇ ರೀತಿ ಬರೀರಿ ನೀವು. 10, 11, 12 3 ದಿನನೂ ಹಳದಿ ದಾರವನ್ನು ಸುತ್ತಿ ರಾಯರ ಮುಂದೆ ಇಡಿ. ರಾಯರ ಮುಂದೆ ಇಟ್ಟು ಮೂರನೇ ದಿನ ಅದನ್ನು ಏನು ಮಾಡಿ ಅಂದರೆ, ಮೂರನ್ನು ಒಟ್ಟಿಗೆ ಕೂಡಿಸಿ ಹಳದಿ ದಾರದಲ್ಲಿ ಸುತ್ತಿ ಗೌಪ್ಯವಾದ ಸ್ಥಳದಲ್ಲಿ ಇಡಿ. ಅದು ಇಟ್ಟಿದ್ದೀನಿ ಅನ್ನೋದನ್ನು ಮರ್ತು ಬಿಡಿ ನೀವು. ರಾಯರಿಗೆ ಅರ್ಪಿಸಿ, ನಾನು ಅದು ಇಟ್ಟಿದ್ದೀನಿ, ನನ್ನ ಕೆಲಸ ಆಗತ್ತೆ, ನನ್ನ ಕೆಲಸ ನನ್ನ ರಾಯರು ಮಾಡಿಕೊಟ್ಟಿದ್ದಾರೆ ಅನ್ನೋ ಆ ನಂಬಿಕೆ ಮೇಲೆ ಆ ಒಂದು ನೆಗೆಟಿವ್ ಥಾಟ್ ಮಾಡಬೇಡಿ. ಅಯ್ಯೋ ಬರ್ದಿಟ್ಟಿದ್ದೇನೆ, ಇವತ್ತಾಗುತ್ತೋ ನಾಳೆ ಆಗುತ್ತೋ, ಅಯ್ಯೋ ಆಗೋದಿಲ್ವೇನೋ, ಏನು ಬೇಡ. ಯಾಕಂದರೆ ಅದು ರಾಯರಿಗೆ ಅರ್ಪಣೆ ಮಾಡಾಗಿದೆ. ನೀವು ರಾಯರಿಗೆ ಅರ್ಪಣೆ ಮಾಡಾದ್ಮೇಲೆ ಖಂಡಿತವಾಗಿಯೂ ರಾಯರನ್ನು ಈಡೇರಿಸ್ಕೊಡ್ತಾರೆ. ಹಾಗಾಗಿ ದಯವಿಟ್ಟು ಅದನ್ನು ಮಾಡಿ. ಜೊತೆಗೆ ಇನ್ನೊಂದು ವಿಷಯ ಏನು ಅಂದರೆ, ಕೆಲವರಿಗೆ ಆಗದೇನೆ ಇರಬಹುದು ಮಾಡಲಿಕ್ಕೆ. ಅವತ್ತು ಆಗಲಿಲ್ಲ ಅಂತ ಇದ್ದರೆ ಮುಂದಿನ ಗುರುವಾರ ಯಾವಾಗ ಸಿಗತ್ತೆ ಆವತ್ತು ದಿನ ಮಾಡಿ. ಅದು ಈ 3 ದಿನನೇ ತುಂಬ ಶ್ರೇಷ್ಠ. ಒಮ್ಮೆ ನಾನು ಬರಿಬೇಕಿತ್ತು, ಆಗ್ತಾ ಇಲ್ಲ ನನ್ನ ಹತ್ರ ಅಂತ ನೀವು ಯೋಚನೆ ಯಾರಾದರೂ ಮಾಡದಿದ್ದರೆ ಬೇಡ. ರಾಯರಿಗೆ ಎಲ್ಲ ದಿನನೂ ಆರಾಧನೆ ದಿನನೇ ಅಲ್ವಾ, ಗುರುವಾರನೂ ಅವ್ರಿಗೆ ಆರಾಧನೆ ದಿನನೇ. ಹಾಗಾಗಿ ಗುರುವಾರ ದಿನ ಇದನ್ನು ಮಾಡಿ. ಇದನ್ನು ಮಾಡಿ ಒಂದು ಕವರು ಅಥವಾ ಏನಾದರೂ ಒಂದು ಬಾಕ್ಸ್ ಇದ್ದರೆ ಅದರೊಳಗೆ ಹಾಕಿ ಅದನ್ನು ಮತ್ತೆ ತಿರುಗಿ ನೋಡೋಕೆ ಹೋಗಬೇಡಿ. ಎಲ್ಲಿ ಇವತ್ತು ತೆಗೆದು ನಾಳೆ ತೆಗೆಯುವುದು, ನಾಳೆ ನೋಡೋದು ಏನೂ ಮಾಡಬೇಡಿ, ಹಾಗೆ ಇಟ್ಟುಬಿಡಿ. ಅದು ನಿಮ್ಮ ಇಷ್ಟಾರ್ಥವನ್ನು ನಿಮ್ಮ ಭಕ್ತಿಗನುಸಾರವಾಗಿ ರಾಯರು ಖಂಡಿತವಾಗಿ ಈಡೇರಿಸ್ಕೊಡ್ತಾರೆ. ಭಕ್ತಿಯಿಂದ ಕೇಳ್ಕೊಳ್ಳಿ, ರಾಯರನ್ನು ಶ್ರದ್ಧೆಯಿಂದ ಕೇಳ್ಕೊಳ್ಳಿ. ರಾಯರೇ, ನಾನು ಇವತ್ತು ನಿಮ್ಮ ಆರಾಧನೆ ದಿನ, ಈ 3 ದಿನದಲ್ಲಿ ಈ 3 ಆಸೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ತಂದೆ, ಈಡೇರಿಸ್ಕೊಡಿ ಅಂತ ಖಂಡಿತವಾಗಿಯೂ ಬೇಡ್ಕೊಳ್ಳಿ. ಆವಾಗ ಆ ರಾಯರು ಕರುಣಾಮಯಿ, ಖಂಡಿತವಾಗಿಯೂ ನಮಗೆ ಅನುಗ್ರಹವನ್ನು ಕೊಡ್ತಾರೆ. ಯಾಕಂದರೆ ಮಂತ್ರಾಲಯದಲ್ಲಿ ಒಂದು ಚೀಟಿ ಬರೆದು ಹುಂಡಿಗೆ ಹಾಕಿ ಬಂದ್ರೇನೆ ನಮ್ಮ ರಾಯರು ಅದನ್ನು ನಡೆಸ್ಕೊಡ್ತಾರೆ ಅಂದಮೇಲೆ ಅವರ ಈ ಒಂದು ಸಂಭ್ರಮದ ದಿನ 3 ದಿನದಲ್ಲಿ ಏನೇ ಬೇಡಿದರೂ ರಾಯರು ಕೊಡ್ತಾರಂತೆ. ಹಾಗಾಗಿ ಇದನ್ನು ಖಂಡಿತವಾಗಿಯೂ ಮಾಡಿ ನೆನ್ಪಿಟ್ಕೊಳ್ಳಿ. 3 ಅಥವಾ 5 ಹಾಳೆಗಳನ್ನು ತಂದ್ಕೊಳ್ಳಿ. ನಾನು 5 ಅಂತ ಹೇಳೋದು ಕಾರಣ ಯಾಕಂದರೆ ಹಳದಿ ನೀರಲ್ಲಿ ಹಚ್ಚುವಾಗ ಎಲ್ಲಾದರೂ ಸ್ವಲ್ಪ ಅದು ಹರಿದು ಹೋಯಿತು ಅಂದರೆ ಆ ಪೇಪರ್ ಬರೋದಿಲ್ಲ. ಹಾಗಾಗಿ ಒಂದು 5 ಪೇಪರನ್ನು ತಂದಿಟ್ಕೊಳ್ಳಿ. ಒಂದು ಹೊಸ ಪೆನ್ ತಂದು ಕೊಟ್ಕೊಳ್ಳಿ. ಆ ಇಂಕ್ ಕಪ್ಪು ಇಂಕೊಂದು ಬೇಡ, ಕೆಂಪು ಇಂಕೊಂದು ಬೇಡ, ಬೇರೆ ಯಾವ ಇಂಕಾದರೂ ನಡೆಯುತ್ತೆ. ಅದನ್ನು ತಂದಿಟ್ಕೊಂಡು ಅದು ಅದು ಅವರಿಗೋಸ್ಕರ ತರಬೇಕು. ರಾಯರ ಒಂದು ಇದನ್ನು ಬರೆಯೋದಕ್ಕೋಸ್ಕರನೇ ತೊಗೊಂಡು ಬರಬೇಕು ನೀವು. ಖಂಡಿತವಾಗಿ ತೊಗೊಂಡು ಬನ್ನಿ. ಈ ಒಂದು ಇದನ್ನು ಮಾಡಿ ರಾಯರಿಗೆ ಖಂಡಿತವಾಗಿ ಮಾಡಿ. ಖಂಡಿತ ನಮ್ಮ ರಾಯರು ಕರುಣಾಮಯಿ, ಬೇಡಿದ್ದನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಈ ವಿಷಯವನ್ನು ನಿಮ್ಮ ಮುಂದೆನೂ ನಾನು ತಂದಿದ್ದೀನಿ. ನಮಗೆಲ್ಲರಿಗೂ ನಮ್ಮ ರಾಯರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.